ತಂತ್ರಜ್ಞಾನವು ಮನುಷ್ಯ ಜೀವನದ ಅವಿಭಾಜ್ಯ ಅಂಗವಾಗಿ ಮಾರ್ಪಡುತ್ತಿದೆ. ತಂತ್ರಜ್ಞಾನದ ಪರಿಣಾಮದಿಂದಾಗಿ ಇಂದು ಐಷಾರಾಮವು ಸಾಮಾನ್ಯ ಮನುಷ್ಯನಿಗೂ ಕೈಗೆಟುಕುವಂತಾಗಿದೆ. ಯಾಂತ್ರೀಕರಣವು ಮನುಷ್ಯನ ಶ್ರಮ ಹಾಗೂ ಸಮಯವನ್ನು ಕಡಿತಗೊಳಿಸಿ ಜೀವನ ಶೈಲಿಯಲ್ಲಿ ಹೊಸ ಕ್ರಾಂತಿಯನ್ನೇ ಉಂಟುಮಾಡಿದೆ. ತಂತ್ರಜ್ಞಾನದ ಪರಿಣಾಮವಾಗಿ ಇಂದು ದೂರದ ಸ್ಥಳಗಳು ಹತ್ತಿರವಾಗಿವೆ ಹಾಗೂ ಮಾಹಿತಿಯ ಮಾರ್ಗಗಳು ತೀರಾ ಸರಳವಾಗಿವೆ. ಒಟ್ಟಾರೆ ಪ್ರಪಂಚವೇ ಚಿಕ್ಕದಾದಂತೆ ಭಾಸವಾಗುತ್ತಿದೆ. ತಂತ್ರಜ್ಞಾನದ ಇಷ್ಟೆಲ್ಲಾ ಸುಧಾರಣೆಗಳಿಂದ ಮನುಷ್ಯನ ಜೀವನ ಶೈಲಿಯಲ್ಲಿ ಅಗಾಧ ಮಾರ್ಪಾಡುಗಳಾಗುತ್ತಿವೆ. ಜನಜೀವನದ ಅನೇಕ ಮಜಲುಗಳಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ಮೂಡಿಸಿರುವ ತಂತ್ರಜ್ಞಾನವು ಮನುಷ್ಯನಿಗೆ ವರದಾನವಾಗಿದೆ. ಹಾಗೆಯೇ ಕೆಲವು ಋಣಾತ್ಮಕ ಬದಲಾವಣೆಗಳು ಕೂಡ ಉಂಟಾಗಿವೆ. ತಂತ್ರಜ್ಞಾನದಿಂದ ಉಂಟಾದ ಇಂತಹ ಅನಾರೋಗ್ಯಕರ ಬದಲಾವಣೆಗಳಲ್ಲಿ ಪ್ರಮುಖವಾದ ವಿಚಾರವೆಂದರೆ ಇಂದು ಅನೇಕ ಜನರನ್ನು ಕಾಡುತ್ತಿರುವ ಬೊಜ್ಜು. ಈ ಮೊದಲೇ ತಿಳಿಸಿದಂತೆ ಬೊಜ್ಜು ಆಧುನಿಕ ಜೀವನ ಶೈಲಿಯ ಕೊಡುಗೆಯಾಗಿದೆ. ಬೊಜ್ಜು ಇಂದು ಜಾಗತಿಕ ಸಮಸ್ಯೆಯಾಗಿದ್ದು ದೇಶ, ಸಾಮಾಜಿಕ ಹಾಗೂ ಆರ್ಥಿಕ ಎಲ್ಲೆಗಳನ್ನು ಮೀರಿ ಸಾಂಕ್ರಾಮಿಕದಂತೆ ಬೆಳೆಯುತ್ತಿದೆ. ಇಂದು ಬೊಜ್ಜು ಜನರನ್ನು ಕೊಲ್ಲುವ ಜೀವನಶೈಲಿ ಸಂಬಂಧಿ ಕಾಯಿಲೆ ಎಂದು ಪರಿಗಣಿತವಾಗಿದ್ದು ವಿಶ್ವದಲ್ಲಿ ತಡೆಗಟ್ಟಬಹುದಾದ ಸಾವುಗಳಿಗೆ ಪ್ರಮುಖ ಕಾರಣಕಾರಕ ಅಂಶವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಸಮೀಕ್ಷೆಯ ಪ್ರಕಾರ ಪ್ರಪಂಚದಾದ್ಯಂತ ಸುಮಾರು 1.2 ಬಿಲಿಯನ್ ಜನರು ಸ್ಥೂಲಕಾಯವುಳ್ಳವರಾಗಿದ್ದಾರೆ. ಬಹುಶಃ ಮನುಷ್ಯನ ಇತಿಹಾಸದಲ್ಲಿಯೇ ಕಡಿಮೆ ದೈಹಿಕ ಚಟುವಟಿಕೆಯುಳ್ಳ ಪೀಳಿಗೆಯೂ ಇದಾಗಿದೆ ಎಂದು ಹೇಳಬಹುದು. ನಮ್ಮ ದೇಶವೂ ಕೂಡ ಈ ಬೊಜ್ಜಿನ ಅಂಕಿ ಅಂಶಗಳ ವಿಚಾರದಲ್ಲಿ ಇತರೆ ಅಭಿವೃದ್ಧಿ ಹೊಂದಿದ ದೇಶಗಳನ್ನು ನಿಧಾನವಾಗಿ ಅನುಸರಿಸುತ್ತಿದೆ. 21ನೇ ಶತಮಾನದಲ್ಲಿ ಬೊಜ್ಜಿನ ಸಮಸ್ಯೆಯು ಸಾಂಕ್ರಾಮಿಕದಂತೆ ಹಬ್ಬುತ್ತಿದ್ದು, ಈಗಾಗಲೇ ದೇಶದ ಜನಸಂಖ್ಯೆಯ 5% ಜನರು ತೀವ್ರ ಬೊಜ್ಜಿನ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಕೆಲವು ಅಧ್ಯಯನಗಳ ಪ್ರಕಾರ ಭಾರತೀಯರಿಗೆ ಸೊಂಟದ ಸುತ್ತ ಹೆಚ್ಚಿನ ಕೊಬ್ಬು ಶೇಖರವಾಗಿ ಬೊಜ್ಜು ಉಂಟಾಗುವುದಕ್ಕೆ ಜನಾಂಗೀಯ ಆನುವಂಶಿಕ ಕಾರಣಗಳಿವೆ ಎಂದು ಹೇಳಲಾಗಿದೆ. ಒಂದು ಕಾಲದಲ್ಲಿ ಕೇವಲ ಶ್ರೀಮಂತರಿಗೆ ಮಾತ್ರ ಸೀಮಿತವಾಗಿದ್ದ ಬೊಜ್ಜು ಹಾಗೂ ಸ್ಥೂಲಕಾಯ ಸಮಸ್ಯೆಗಳು ಇಂದು ಮಧ್ಯಮ ವರ್ಗದ ಹಾಗೂ ಕೆಳವರ್ಗದ ಜನರನ್ನು ಆವರಿಸಿಕೊಂಡಿವೆ. ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಈ ಸಮಸ್ಯೆ ಹೆಚ್ಚಿನ ಪ್ರಮಾಣದಲ್ಲಿರುವುದು ಕಳವಳಕ್ಕೆ ಕಾರಣವಾಗಿದೆ.
ಬೊಜ್ಜು ಎಂದರೇನು? ಸ್ಥೂಲಕಾಯ ಮತ್ತು ಬೊಜ್ಜು ಎನ್ನುವುದು ದೇಹದಲ್ಲಿ ಆರೋಗ್ಯಕ್ಕೆ ಗಂಡಾಂತರಕಾರಿಯಾದ ಮಿತಿ ಮೀರಿದ ಹಾಗೂ ಅಸಹಜ ಕೊಬ್ಬಿನ ಶೇಖರಣೆಯೆಂದು ವಿವರಣೆ ನೀಡಲಾಗಿದೆ. ಬೊಜ್ಜು ಇರುವ ವ್ಯಕ್ತಿಯ ದೇಹದಲ್ಲಿ ವಿಪರೀತ ಕೊಬ್ಬು ಶೇಖರವಾಗಿ ಅದು ವ್ಯಕ್ತಿಯ ಆರೋಗ್ಯಕ್ಕೆ ತೀವ್ರ ಋಣಾತ್ಮಕ ಪರಿಣಾಮಗಳನ್ನು ಉಂಟುಮಾಡುತ್ತದೆ. ಕೊಬ್ಬು ಮನುಷ್ಯನ ದೇಹಕ್ಕೆ ಬೇಕಾದ ಅತ್ಯವಶ್ಯಕ ಅಂಶವಾಗಿದ್ದು, ದೇಹದಲ್ಲಿ ಶಕ್ತಿಯ ಶೇಖರಣೆ, ಶಾಖ ನಿರೋಧಕ, ಶಾಕ್ ಅಬ್ಸಾರ್ಪ್ಷನ್ ಮುಂತಾದ ಅತಿ ಪ್ರಮುಖ ಕಾರ್ಯಗಳ ನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಸಾಮಾನ್ಯ ಆರೋಗ್ಯವಂತ ಮಹಿಳೆಯ ದೇಹದಲ್ಲಿ ಪ್ರತಿಶತ 25ರಿಂದ 30ರಷ್ಟು ಕೊಬ್ಬಿನ ಪ್ರಮಾಣವಿರುತ್ತದೆ ಹಾಗೂ ಪುರುಷರ ದೇಹದಲ್ಲಿ ಪ್ರತಿಶತ 18ರಿಂದ 23ರಷ್ಟು ಕೊಬ್ಬಿನ ಪ್ರಮಾಣ ಇರುತ್ತದೆ. ಮಹಿಳೆಯರ ದೇಹದಲ್ಲಿ ಪ್ರತಿಶತ 30ಕ್ಕಿಂತ ಹೆಚ್ಚು ಹಾಗೂ ಪುರುಷರ ದೇಹದಲ್ಲಿ ಪ್ರತಿಶತ 25ಕ್ಕಿಂತ ಹೆಚ್ಚು ಕೊಬ್ಬಿನ ಪ್ರಮಾಣವಿದ್ದರೆ ಅಂಥವರನ್ನು ಬೊಜ್ಜು ಇರುವ ವ್ಯಕ್ತಿಗಳೆಂದು ಗುರುತಿಸಲಾಗುತ್ತದೆ. ಬೊಜ್ಜಿನ ಗಂಡಾಂತರಕಾರಿ ಅಂಶಗಳು. ದೇಹದ ಮಿತಿಮೀರಿದ ತೂಕದಿಂದ ದೈನಂದಿನ ಚಟುವಟಿಕೆಗಳನ್ನು ನಡೆಸಲು ಕೂಡ ಪ್ರಯಾಸವಾಗುತ್ತದೆ. ಇದು ವ್ಯಕ್ತಿಯ ಆತ್ಮವಿಶ್ವಾಸವನ್ನು ತಗ್ಗಿಸುವುದರ ಜೊತೆಗೆ ಬಾಡಿ ಇಮೇಜ್ ಸಮಸ್ಯೆಯನ್ನು ತಂದೊಡ್ಡುತ್ತದೆ. ಇಷ್ಟು ಮಾತ್ರವಲ್ಲದೆ ಬೊಜ್ಜು ಅಧಿಕ ರಕ್ತದೊತ್ತಡ, ಅಧಿಕ ಕೊಲೆಸ್ಟ್ರಾಲ್, ಮಧುಮೇಹ, ಪಿತ್ತಕೋಶ ಕಾಯಿಲೆ, ಹೃದ್ರೋಗ, ಲಕ್ವ, ಮೂತ್ರಕೋಶ ಹಾಗೂ ಜನನಾಂಗದ ಸಮಸ್ಯೆಗಳು ಮುಂತಾದ ಹಲವಾರು ತೊಡಕುಗಳ ಬೆಳವಣಿಗೆಗೆ ಕಾರಣವಾಗುತ್ತದೆ. ಬೊಜ್ಜಿಗೆ ಕಾರಣಗಳು. ಸೇವಿಸುವ ಆಹಾರದಲ್ಲಿನ ಕ್ಯಾಲೋರಿ ಪ್ರಮಾಣ ಹಾಗೂ ದೇಹದಲ್ಲಿ ವ್ಯಯವಾಗುವ ಶಕ್ತಿಯ ನಡುವಿನ ಸಮತೋಲನವು ವ್ಯಕ್ತಿಯ ದೇಹದ ತೂಕವನ್ನು ನಿರ್ಧರಿಸುತ್ತದೆ. ದೇಹದಲ್ಲಿ ವ್ಯಯವಾಗುವ ಶಕ್ತಿಯ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಕ್ಯಾಲೋರಿ ಉಳ್ಳ ಆಹಾರ ಸೇವಿಸುವ ವ್ಯಕ್ತಿಯ ದೇಹವು ಹೆಚ್ಚಿನ ತೂಕವನ್ನು ಪಡೆದುಕೊಳ್ಳುತ್ತದೆ. ವ್ಯಯವಾಗುವ ಶಕ್ತಿಯ ಪ್ರಮಾಣಕ್ಕಿಂತ ಕಡಿಮೆ ಕ್ಯಾಲೋರಿ ಉಳ್ಳ ಆಹಾರ ಸೇವಿಸುವ ವ್ಯಕ್ತಿಯ ದೇಹವು ತೂಕವನ್ನು ಕಳೆದುಕೊಳ್ಳುತ್ತದೆ. ಬೊಜ್ಜು ವ್ಯಕ್ತಿಯಲ್ಲಿ ಏಕಾಏಕಿ ಸಂಭವಿಸುವುದಿಲ್ಲ. ಅದು ಆರೋಗ್ಯಕರವಲ್ಲದ ಆಹಾರ ಪದಾರ್ಥಗಳ ಸೇವನೆ ಹಾಗೂ ಜೀವನ ಶೈಲಿಯ ಆಯ್ಕೆಯ ಪರಿಣಾಮವಾಗಿ ಕಾಲಕ್ರಮೇಣ ಉಂಟಾಗುತ್ತದೆ. ಬೊಜ್ಜು ಅಥವಾ ಸ್ಥೂಲಕಾಯಕ್ಕೆ ಕಾರಣವಾಗುವ ಕೆಲವು ಅಂಶಗಳನ್ನು ಈ ಮುಂದೆ ವಿವರಿಸಲಾಗಿದೆ. ಆನುವಂಶಿಕ ಕಾರಣಗಳು. ತಂದೆ ತಾಯಿಯರಲ್ಲಿ ಯಾರಾದರೂ ಒಬ್ಬರು ಅಥವಾ ಇಬ್ಬರೂ ಸ್ಥೂಲಕಾಯದವರಾಗಿದ್ದರೆ ಮಕ್ಕಳು ಕೂಡ ಸ್ಥೂಲಕಾಯದವರಾಗುವ ಸಂಭಾವ್ಯತೆ ಹೆಚ್ಚಿರುತ್ತದೆ. ಮಿತಿ ಮೀರಿದ ಆಹಾರ ಸೇವನೆ. ಸಮಾಜದಲ್ಲಿ ಬಹಳಷ್ಟು ಜನರು ಅಗತ್ಯಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಆಹಾರವನ್ನು ಸೇವಿಸುತ್ತಾರೆ. ಮಿತಾಹಾರದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಅನೇಕ ಕಾರ್ಯಕ್ರಮಗಳು ನಡೆದರೂ ಇನ್ನೂ ಬಹಳಷ್ಟು ಮಂದಿ ಹೆಚ್ಚಿನ ಪ್ರಮಾಣದ ಆಹಾರವನ್ನು ಸೇವಿಸುತ್ತಿದ್ದಾರೆ. ಹಾಗೆಯೇ ಫಾಸ್ಟ್ ಫುಡ್ ಸೇವನೆಯೂ ಕೂಡ 3 ಪಟ್ಟು ಜಾಸ್ತಿಯಾಗಿದೆ. ದೈಹಿಕ ಚಟುವಟಿಕೆಗಳಿಲ್ಲದ ಜೀವನ ಶೈಲಿ.
Television, computer, video game, remote control, washing machine ಮುಂತಾದ ಆಧುನಿಕ ಪರಿಕರಗಳು ಬಂದ ನಂತರ ಜನರ ದೈಹಿಕ ಚಟುವಟಿಕೆ ಗಣನೀಯವಾಗಿ ಕಡಿಮೆಯಾಗಿದೆ. ಒಂದೆರಡು ದಶಕಗಳ ಹಿಂದೆ ಜನರು ದಿನಸಿ ಪದಾರ್ಥಗಳು ಹಾಗೂ ಹಣ್ಣು ತರಕಾರಿಗಳನ್ನು ಕೊಳ್ಳಲು ಮಾರುಕಟ್ಟೆ ಅಥವಾ ಸಂತೆಗಳಿಗೆ ನಡೆದುಕೊಂಡು ಹೋಗುತ್ತಿದ್ದರು. ಆದರೆ ಈಗ ದೊಡ್ಡ ಶಾಪಿಂಗ್ ಮಾಲ್ಗಳು ಪ್ರಾರಂಭವಾಗಿ ಎಲ್ಲಾ ಬಗೆಯ ವಸ್ತುಗಳೂ ಒಂದೇ ಕಡೆ ಸಿಗುವಂತಾಗಿದೆ. ಅಲ್ಲದೆ ಇಂದು ವಾಹನಗಳ ಮೇಲಿನ ಅವಲಂಬನೆ ಜಾಸ್ತಿಯಾಗಿ ಅರ್ಧ ಕಿಲೋಮೀಟರ್ ದೂರಕ್ಕೂ ವಾಹನಗಳಲ್ಲಿಯೇ ಹೋಗಿ ಬರುವ ಪರಿಪಾಠವನ್ನು ಬೆಳೆಸಿಕೊಂಡಿದ್ದಾರೆ. ಮನೆಯಲ್ಲಿರುವ ಸಮಯಗಳಲ್ಲಿ ಕೂಡ ಟಿವಿ ಅಥವಾ ಕಂಪ್ಯೂಟರ್ ಮುಂದೆ ಕುಳಿತುಕೊಳ್ಳುವುದರಿಂದ ನಿಯಮಿತ ವ್ಯಾಯಾಮವೇ ಇಲ್ಲವಾಗಿದೆ. ವ್ಯಕ್ತಿಯು ದೈಹಿಕವಾಗಿ ಚಟುವಟಿಕೆಯಿಂದ ಇಲ್ಲದಿದ್ದರೆ ತಿನ್ನುವ ಆಹಾರದಲ್ಲಿನ ಹೆಚ್ಚುವರಿ ಕ್ಯಾಲೋರಿಯು ದೇಹದ ವಿವಿಧ ಭಾಗಗಳಲ್ಲಿ ಕೊಬ್ಬಿನ ರೂಪದಲ್ಲಿ ಶೇಖರವಾಗುತ್ತದೆ. ಕೆಲವು ಬಗೆಯ ಔಷಧಿಗಳ ಸೇವನೆ. ಸಂಶೋಧನೆಗಳು ದೃಢಪಡಿಸಿರುವಂತೆ ಕೆಲವು ಬಗೆಯ ಔಷಧಿಗಳನ್ನು ಸೇವಿಸುವುದರಿಂದ ಕೂಡ ಬೊಜ್ಜಿನ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ. ಕಾಯಿಲೆಗಳು: Hyperthyroidism, insulin resistance, polycystic ovaries syndrome ಹಾಗೂ ಕುಶಿಂಗ್ಸ್ ಸಿಂಡ್ರೋಮ್ ಮುಂತಾದ ಕಾಯಿಲೆಗಳಿಂದ ಕೂಡ ಬೊಜ್ಜು ಉಂಟಾಗಬಹುದು. ಜೀವನಶೈಲಿ ಆಯ್ಕೆಗಳು. ಜೀವನಶೈಲಿ ಆಯ್ಕೆಗಳು ವ್ಯಕ್ತಿಯ ದೇಹದ ತೂಕವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಆರೋಗ್ಯಕರವಲ್ಲದ ಆಹಾರ ಸೇವನಾ ಕ್ರಮವು ಅನೇಕ ಕಾಯಿಲೆಗಳ ಗಂಡಾಂತರಕಾರಿ ಅಂಶವನ್ನು ಹೆಚ್ಚಿಸುತ್ತದೆ. ಆರೋಗ್ಯಕರವಲ್ಲದ ಆಹಾರದ ಆಯ್ಕೆಗಳು ಹೀಗಿರುತ್ತವೆ: ಕೊಬ್ಬಿನಾಂಶ ಹೆಚ್ಚಿರುವ ಸಂಸ್ಕರಿತ ಆಹಾರ ಪದಾರ್ಥಗಳು ಅಥವಾ ಫಾಸ್ಟ್ ಫುಡ್ಗಳ ಸೇವನೆ, ಹಣ್ಣು ತರಕಾರಿಗಳು, ಪೂರ್ಣ ಕಾಳುಗಳು, ಕಂದು ಬಣ್ಣದ ಬ್ರೆಡ್ ಹಾಗೂ ಪಾಲಿಶ್ ಇಲ್ಲದ ಅಕ್ಕಿಯಿಂದ ಮಾಡಿದ ಅನ್ನದ ಸೇವನೆ ಮಾಡದಿರುವುದು, ಅಗತ್ಯಕ್ಕಿಂತ ಹೆಚ್ಚಿನ ಆಹಾರ ಸೇವನೆ ಮಾಡುವುದು, ಸಮಾರಂಭಗಳಲ್ಲಿ ಸ್ನೇಹಿತರ, ಸಂಬಂಧಿಕರ ಪ್ರೋತ್ಸಾಹದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಸೇವಿಸುವುದು ಇತ್ಯಾದಿ. ಮದ್ಯಪಾನ. ಆಲ್ಕೋಹಾಲ್ ಸೇವನೆಯಿಂದ ದೇಹಕ್ಕೆ ಹೆಚ್ಚಿನ ಕ್ಯಾಲೋರಿ ಸಿಗುತ್ತದಲ್ಲದೆ ಅದು ದೇಹದ ಚಯಾಪಚಯ ಕ್ರಿಯೆಯ ಮೇಲೂ ಪರಿಣಾಮ ಬೀರುತ್ತದೆ. ಆಲ್ಕೋಹಾಲ್ನಿಂದ ದೊರೆತ ಬಹುತೇಕ ಕ್ಯಾಲೋರಿಯು ಕೊಬ್ಬಾಗಿ ಪರಿವರ್ತನೆಯಾಗಿ ದೇಹದಲ್ಲಿ ಶೇಖರವಾಗುತ್ತದೆ. ನಿಯಮಿತ ಹಾಗೂ ಅನಿಯಂತ್ರಿತ ಮದ್ಯಪಾನವು ಖಂಡಿತವಾಗಿಯೂ ವ್ಯಕ್ತಿಯ ದೇಹದ ತೂಕವನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮದ್ಯಪಾನದ ಜೊತೆಯಲ್ಲಿ ಸಾಮಾನ್ಯವಾಗಿ ಸೇವಿಸುವ ತಿಂಡಿಗಳು ಸಹ ಹೆಚ್ಚಿನ ಕೊಬ್ಬಿನಾಂಶದಿಂದ ಕೂಡಿದ್ದು ದೇಹವು ಹೆಚ್ಚಿನ ತೂಕವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತವೆ. ಬೊಜ್ಜಿನ ರೋಗ ಪತ್ತೆ.
ಸ್ಥೂಲಕಾಯ ಅಥವಾ ಬೊಜ್ಜನ್ನು ವೈದ್ಯಕೀಯ ಪರಿಸ್ಥಿತಿಯಾಗಿ ಸಾಮಾನ್ಯವಾಗಿ ಬಾಡಿ ಮಾಸ್ ಇಂಡೆಕ್ಸ್ ಎನ್ನುವ ಮಾಪಕದ ಮೂಲಕ ಅಂದಾಜು ಮಾಡಲಾಗುತ್ತದೆ. ಪ್ರಸ್ತುತ ಈ ಬಿಎಂಐ ಮಾಪನವು ವಿಶ್ವಾದ್ಯಂತ ಬಹುತೇಕ ವೈದ್ಯರ ಹಾಗೂ ಸಂಶೋಧಕರ ಆಯ್ಕೆಯಾಗಿದೆ. ಬಿಎಂಐ ಎನ್ನುವುದು ವ್ಯಕ್ತಿಯ ದೇಹದ ತೂಕ ಹಾಗೂ ಎತ್ತರವನ್ನು ಪರಿಗಣಿಸುವ ಗಣಿತದ ಸೂತ್ರದ ಭಾಗಲಬ್ಧವಾಗಿದೆ. ಬಿಎಂಐ ಕೋಷ್ಟಕದಲ್ಲಿ ವ್ಯಕ್ತಿಯ ತೂಕವನ್ನು ಕಿಲೋಗ್ರಾಂಗಳಲ್ಲಿ ಹಾಗೂ ಎತ್ತರವನ್ನು ಮೀಟರ್ನಲ್ಲಿ ಅಳೆಯಲಾಗುತ್ತದೆ. ಇದರಲ್ಲಿ ವ್ಯಕ್ತಿಯ ದೇಹದಲ್ಲಿ ಇರಬಹುದಾದ ಕೊಬ್ಬಿನ ಶೇಕಡಾವಾರು ಪ್ರಮಾಣವನ್ನು ತಿಳಿಯಲಾಗುವುದಿಲ್ಲ. ಆದರೂ 19ರಿಂದ 70 ವರ್ಷದೊಳಗಿನ ವಯಸ್ಕ ವ್ಯಕ್ತಿಗಳ ದೇಹದಲ್ಲಿ ಕೊಬ್ಬಿನ ಪ್ರಮಾಣವನ್ನು ಅಂದಾಜು ಮಾಡಲು ಈ ಬಿಎಂಐ ಪರಿಣಾಮಕಾರಿಯಾದ ಹಾಗೂ ಸಾಮಾನ್ಯ ಮಾರ್ಗಸೂಚಿಯಾಗಿದೆ. ಆದರೆ ದೇಹದಾರ್ಢ್ಯಪಟುಗಳು, ಕ್ರೀಡಾಪಟುಗಳು ಹಾಗೂ ಗರ್ಭಿಣಿಯರಿಗೆ ಬಿಎಂಐ ಸರಿಯಾದ ಮಾಪನವಾಗಲಾರದು. ಬಿಎಂಐ ಮಾತ್ರವಲ್ಲದೆ ಇನ್ನಿತರೆ ಕೆಲವು ವಿಧಗಳಲ್ಲಿಯೂ ದೇಹದಲ್ಲಿನ ಕೊಬ್ಬಿನಾಂಶದ ಅಂದಾಜು ಮಾಡುತ್ತಾರೆ. ಇಂದು ಪ್ರಪಂಚದಾದ್ಯಂತ ದೇಹದ ಕೊಬ್ಬಿನಾಂಶವನ್ನು ಅಂದಾಜು ಮಾಡಲು ಹೆಚ್ಚು ಪ್ರಚಲಿತವಿರುವ ಮಾಪನವೆಂದರೆ ಬಿಎಂಐ. ಈ ಬಿಎಂಐ ಕೋಷ್ಟಕದಲ್ಲಿ 19 ಅಥವಾ ಅದಕ್ಕಿಂತ ಹೆಚ್ಚು, ಆದರೆ 25ಕ್ಕಿಂತ ಕಡಿಮೆ ಅಂಶ ಹೊಂದಿರುವ ವ್ಯಕ್ತಿಗಳನ್ನು ಆರೋಗ್ಯಕರ ದೇಹದ ತೂಕ ಹೊಂದಿರುವವರು ಎಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಬಿಎಂಐ ಮಾಪನದಲ್ಲಿ 30 ಅಥವಾ ಅದಕ್ಕಿಂತ ಹೆಚ್ಚಿನ ಅಂಶ ಇರುವವರನ್ನು ಬೊಜ್ಜು ಇರುವವರು ಎಂದು ಗುರುತಿಸಲಾಗುತ್ತದೆ. ಪಥ್ಯಕ್ರಮ. ಪಥ್ಯಕ್ರಮದ ಮೊದಲ ಗುರಿಯು ದೇಹದ ತೂಕವು ಮತ್ತಷ್ಟು ಹೆಚ್ಚಾಗುವುದನ್ನು ತಡೆಯುವುದಾಗಿರುತ್ತದೆ. ಅನಂತರ ವಾಸ್ತವದ ನೆಲೆಗಟ್ಟಿನಲ್ಲಿ ತೂಕ ಇಳಿಕೆಯ ಗುರಿಯನ್ನು ಸ್ಥಾಪಿಸಿಕೊಳ್ಳಲಾಗುತ್ತದೆ. ಬಿಎಂಐ ಕೋಷ್ಟಕದ ಅನುಸಾರವಾಗಿ ದೇಹದ ಆದರ್ಶ ತೂಕವು 20ರಿಂದ 25 ಅಂಶಗಳ ಒಳಗಿರಬೇಕು. ಆದರೆ ಬೊಜ್ಜು ಇರುವ ಬಹಳಷ್ಟು ಜನರಿಗೆ ಈ ಆದರ್ಶ ತೂಕವನ್ನು ಮರಳಿ ಹೊಂದಲು ಕಷ್ಟವಾಗುತ್ತದೆ. ಆದ್ದರಿಂದ ದೇಹದ ತೂಕದಲ್ಲಿ ಪ್ರತಿಶತ 10ರಿಂದ 15ರಷ್ಟು ಪ್ರಮಾಣದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವ ಗುರಿಯನ್ನು ಇಟ್ಟುಕೊಂಡರೆ ಯಶಸ್ಸು ಗಳಿಸುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಈ ಮುಂದೆ ಆರೋಗ್ಯಕರ ದೇಹದ ತೂಕವನ್ನು ಸಾಧಿಸಲು ಹಾಗೂ ಕಾಪಾಡಿಕೊಳ್ಳಲು ಅನುಸರಿಸಬೇಕಾದ ಕೆಲವು ಸಾಮಾನ್ಯ ಮಾರ್ಗದರ್ಶಿ ಸೂತ್ರಗಳನ್ನು ನೀಡುತ್ತಿದ್ದೇವೆ. ಸುರಕ್ಷಿತವಾದ ಹಾಗೂ ಪರಿಣಾಮಕಾರಿಯಾದ ದೀರ್ಘಕಾಲೀನ ತೂಕ ಇಳಿಕೆ ಪಥ್ಯಕ್ರಮವು ಸಮತೋಲಿತ ಆಹಾರವನ್ನು ಹೊಂದಿರಬೇಕು. ಇದರಿಂದ ಉಂಟಾಗಬಹುದಾದ ವಿಟಮಿನ್ ಕೊರತೆಯನ್ನು ನೀಗಿಸಬಹುದಲ್ಲದೆ ಆ ಮುಖಾಂತರ ಉಂಟಾಗಬಹುದಾದ ಅನೇಕ ಆರೋಗ್ಯದ ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಕಡಿಮೆ ಶಕ್ತಿ ಸಾಂದ್ರವುಳ್ಳ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಈ ಆಹಾರ ಪದಾರ್ಥಗಳಲ್ಲಿ ತುಲನಾತ್ಮಕವಾಗಿ ಕಡಿಮೆ ಕ್ಯಾಲೋರಿಗಳು ಇರುತ್ತವೆ. ಕಡಿಮೆ ಶಕ್ತಿ ಸಾಂದ್ರವುಳ್ಳ ಆಹಾರ ಪದಾರ್ಥಗಳೆಂದರೆ ಹಣ್ಣು ತರಕಾರಿಗಳು, ಚರ್ಮರಹಿತ ಮಾಂಸ, ಮೀನು, ಧಾನ್ಯಗಳು ಹಾಗೂ ಕಾಳುಗಳು.
ಉದಾಹರಣೆಗೆ, ವ್ಯಕ್ತಿಯು ಹೆಚ್ಚಿನ ಪ್ರಮಾಣದ ಕ್ಯಾರೆಟ್ ಸೇವಿಸಿದರೂ ಕೂಡ ದೇಹಕ್ಕೆ ದೊರಕುವ ಕ್ಯಾಲೋರಿ ಪ್ರಮಾಣವೂ ಕಡಿಮೆಯಾಗಿರುತ್ತದೆ. ಶಕ್ತಿ ಸಾಂದ್ರವುಳ್ಳ ಆಹಾರ ಪದಾರ್ಥಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಶಕ್ತಿ ಸಾಂದ್ರವುಳ್ಳ ಆಹಾರ ಪದಾರ್ಥಗಳಲ್ಲಿ ಕೊಬ್ಬಿನಾಂಶ ಹಾಗೂ ಸಕ್ಕರೆಯ ಅಂಶವೂ ಹೆಚ್ಚಾಗಿರುತ್ತದೆ. ಆರೋಗ್ಯಕರ ಪಥ್ಯಕ್ರಮದಲ್ಲಿ ಕೊಬ್ಬಿನಾಂಶದ ಪ್ರಮಾಣವು 30%ಕ್ಕಿಂತಲೂ ಕಡಿಮೆ ಇರಬೇಕೆಂದು ಶಿಫಾರಸು ಮಾಡಲಾಗಿದೆ. ಶಕ್ತಿ ಸಾಂದ್ರವುಳ್ಳ ಆಹಾರ ಪದಾರ್ಥಗಳೆಂದರೆ ಕೆಂಪು ಮಾಂಸ, ಮೊಟ್ಟೆಯ ಹಳದಿ ಭಾಗ, ಕರಿದ ಆಹಾರಗಳು, ಕೊಬ್ಬು ಹಾಗೂ ಸಕ್ಕರೆಯ ಅಂಶ ಹೆಚ್ಚಿರುವ ಆಹಾರ ಪದಾರ್ಥಗಳು, ಸಿಹಿ ಪದಾರ್ಥಗಳು, ಬೇಕರಿ ಪದಾರ್ಥಗಳು, ಬೆಣ್ಣೆ, ಕೊಬ್ಬಿನಾಂಶ ಹೆಚ್ಚಿರುವ ಸಲಾಡ್ ಇತ್ಯಾದಿ. ಹಾಗೆಯೇ ಕಡಿಮೆ ಪೋಷಕಾಂಶಗಳನ್ನು ನೀಡಿ ಹೆಚ್ಚಿನ ಕ್ಯಾಲೋರಿಗಳನ್ನು ಒದಗಿಸುವ ಆಲ್ಕೋಹಾಲ್, ತಂಪು ಪಾನೀಯಗಳು ಹಾಗೂ ಹಲವಾರು ಬಗೆಯ ಪ್ಯಾಕ್ ಮಾಡಿದ ತಿಂಡಿಗಳ ಸೇವನೆಯನ್ನು ನಿರ್ಬಂಧಿಸಬೇಕು. ಸೇವಿಸುವ ಆಹಾರದಲ್ಲಿ 55%ಕ್ಕಿಂತಲೂ ಹೆಚ್ಚಿನ ಕ್ಯಾಲೋರಿಗಳು ಸಂಕೀರ್ಣ ಶರ್ಕರ ಪಿಷ್ಟಗಳಿಂದ ದೊರೆಯುವಂತಿರಬೇಕು. ಸಂಕೀರ್ಣ ಶರ್ಕರ ಪಿಷ್ಟಗಳನ್ನು ಒದಗಿಸುವ ಕಂದು ಅಕ್ಕಿಯಿಂದ ಮಾಡಿದ ಅನ್ನ, ಕಂದು ಬಣ್ಣದ ಬ್ರೆಡ್, ಹಣ್ಣು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಸರಳ ಶರ್ಕರ ಪಿಷ್ಟಗಳನ್ನು ಒದಗಿಸುವ ಸಕ್ಕರೆ, ಸಿಹಿ ಪದಾರ್ಥಗಳು, ಕೇಕ್ನಂತಹ ಬೇಕರಿ ಪದಾರ್ಥಗಳ ಸೇವನೆಯಿಂದ ದೂರವಿರಬೇಕು. ತಂಪು ಪಾನೀಯಗಳಲ್ಲಿ ಕೂಡ ಸರಳ ಶರ್ಕರ ಪಿಷ್ಟಗಳು ಹಾಗೂ ಕ್ಯಾಲೋರಿಗಳು ಹೆಚ್ಚಾಗಿರುವುದರಿಂದ ಅವುಗಳ ಸೇವನೆಯನ್ನು ನಿರ್ಬಂಧಿಸಬೇಕು. ಸರಳ ಶರ್ಕರ ಪಿಷ್ಟಗಳು ಜಠರದಲ್ಲಿ ಬೇಗನೆ ಜೀರ್ಣವಾಗಿ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿಯನ್ನು ಪ್ರಚೋದಿಸುವುದರಿಂದ ತತ್ಪರಿಣಾಮವಾಗಿ ದೇಹದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗುತ್ತದೆ. ದೈಹಿಕ ವ್ಯಾಯಾಮ. ಕೇವಲ ಪಥ್ಯಕ್ರಮದಿಂದ ಅಲ್ಪಕಾಲೀನ ಫಲಿತಾಂಶಗಳನ್ನು ಪಡೆಯಬಹುದು. ದೀರ್ಘಕಾಲೀನ ತೂಕ ಇಳಿಕೆ ಫಲಿತಾಂಶಗಳು ಬೇಕಾದರೆ ಪಥ್ಯಕ್ರಮದ ಜೊತೆಗೆ ದೈಹಿಕ ವ್ಯಾಯಾಮವೂ ಅವಶ್ಯಕವೆಂದು ಅಧ್ಯಯನಗಳು ತಿಳಿಸಿವೆ. ಇಲ್ಲವಾದಲ್ಲಿ ಕಳೆದುಕೊಂಡ ದೇಹದ ತೂಕವು ಮತ್ತೆ ಮರುಕಳಿಸುವ ಸಾಧ್ಯತೆಗಳಿರುತ್ತವೆ. ಈ ಕಾರಣದಿಂದ ತೂಕ ಇಳಿಕೆಯ ಗುರಿ ಯಶಸ್ವಿಯಾಗಬೇಕಾದರೆ ಸೂಕ್ತ ಪಥ್ಯಕ್ರಮದ ಜೊತೆಗೆ ಹೆಚ್ಚಿನ ದೈಹಿಕ ವ್ಯಾಯಾಮ ಹಾಗೂ ತೂಕ ನಿರ್ವಹಣೆಗಳನ್ನು ಜೊತೆ ಜೊತೆಯಾಗಿ ಪಾಲಿಸಬೇಕಾಗುತ್ತದೆ. ದೈಹಿಕ ಚಟುವಟಿಕೆ ಹಾಗೂ ವ್ಯಾಯಾಮಗಳು ದೇಹದಲ್ಲಿನ ಕ್ಯಾಲೋರಿಗಳನ್ನು ವ್ಯಯ ಮಾಡುತ್ತವೆ. ವ್ಯಯವಾಗುವ ಕ್ಯಾಲೋರಿಯು ಚಟುವಟಿಕೆಯ ವಿಧ, ಅವಧಿ ಹಾಗೂ ತೀವ್ರತೆಗಳನ್ನು ಅವಲಂಬಿಸಿರುತ್ತದೆ. ಹಾಗೆಯೇ ವ್ಯಕ್ತಿಯ ದೇಹದ ತೂಕವನ್ನು ಅವಲಂಬಿಸಿರುತ್ತದೆ. ಉದಾಹರಣೆಗೆ, 90 ಕಿಲೋಗ್ರಾಂ ದೇಹದ ತೂಕವುಳ್ಳ ವ್ಯಕ್ತಿಯು 1 ಕಿಲೋಮೀಟರ್ ದೂರವನ್ನು ಓಡಿದಾಗ ವ್ಯಯಿಸುವ ಕ್ಯಾಲೋರಿಯು 60 ಕಿಲೋಗ್ರಾಂ ತೂಕವುಳ್ಳ ವ್ಯಕ್ತಿಯು ಅಷ್ಟೇ ದೂರವನ್ನು ಓಡಿದಾಗ ವ್ಯಯಿಸಿದ ಕ್ಯಾಲೋರಿಗಿಂತ ಜಾಸ್ತಿ ಇರುತ್ತದೆ. ಏಕೆಂದರೆ 90 ಕಿಲೋಗ್ರಾಂ ತೂಕವಿರುವ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿಗಿಂತಲೂ 30 ಕಿಲೋಗ್ರಾಂ ಹೆಚ್ಚುವರಿ ತೂಕವನ್ನು ಹೊತ್ತುಕೊಂಡು ಓಡಬೇಕಾಗುತ್ತದೆ.
ವ್ಯಾಯಾಮದ ಇತರೆ ಅನುಕೂಲಗಳೆಂದರೆ ನಿಯಮಿತ ವ್ಯಾಯಾಮದಿಂದ ರಕ್ತದ ಸಕ್ಕರೆ ಪ್ರಮಾಣವು ನಿಯಂತ್ರಣದಲ್ಲಿರುತ್ತದೆ, ದೇಹದಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಅಂಶ ಹೆಚ್ಚಾಗುತ್ತದೆ ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ ಅಂಶ ಕಡಿಮೆಯಾಗುತ್ತದೆ, ಅಧಿಕ ರಕ್ತದ ಒತ್ತಡವೂ ನಿಯಂತ್ರಣದಲ್ಲಿರುತ್ತದೆ, ಹೊಟ್ಟೆಯ ಭಾಗದಲ್ಲಿನ ಕೊಬ್ಬಿನ ಶೇಖರವು ಕಡಿಮೆಯಾಗುತ್ತದೆ ಹಾಗೂ ಹೃದ್ರೋಗದ ಗಂಡಾಂತರಕಾರಿ ಅಂಶವೂ ತಗ್ಗುತ್ತದೆ. ಬೊಜ್ಜು ಇರುವ ವ್ಯಕ್ತಿಯು ವ್ಯಾಯಾಮ ಮಾಡುವುದರಿಂದ ಒಂದು ವೇಳೆ ತೂಕ ಕಡಿಮೆಯಾಗದಿದ್ದರೂ ಈ ಮುಂಚೆ ತಿಳಿಸಿದ ಆರೋಗ್ಯಕರ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ನಿಯಮಿತ ವ್ಯಾಯಾಮವನ್ನು ಆರಂಭಿಸುವ ಮೊದಲು ವ್ಯಾಯಾಮದ ವಿಧ ಹಾಗೂ ತೀವ್ರತೆಯ ಬಗ್ಗೆ ವೈದ್ಯರೊಡನೆ ಚರ್ಚಿಸುವುದು ಒಳಿತು. ಸಾಮಾನ್ಯ ವ್ಯಾಯಾಮದ ಶಿಫಾರಸುಗಳು ಈ ರೀತಿಯಾಗಿರುತ್ತವೆ. ಪ್ರತಿನಿತ್ಯ 20ರಿಂದ 30 ನಿಮಿಷಗಳ ವ್ಯಾಯಾಮ ಕ್ರಮವನ್ನು ಅಳವಡಿಸಿಕೊಂಡು ವಾರದಲ್ಲಿ ಕನಿಷ್ಠ 5 ದಿನಗಳಾದರೂ ಪಾಲಿಸಬೇಕು. ವ್ಯಾಯಾಮದ ಸಾಮಾನ್ಯ ವಿಧಗಳೆಂದರೆ ನಡಿಗೆ, ನಿಂತಲ್ಲೇ ಸೈಕಲ್ ತುಳಿಯುವುದು, ಟ್ರೆಡ್ಮಿಲ್ ಮೇಲೆ ಜಾಗಿಂಗ್ ಅಥವಾ walking, ಸಾಮಾನ್ಯ ಜಾಗಿಂಗ್, ಈಜು ಇತ್ಯಾದಿ. ಅಗತ್ಯ ಇದ್ದವರು 10 ನಿಮಿಷಗಳ ಕಾಲ ವ್ಯಾಯಾಮ ಮಾಡಿ ಸ್ವಲ್ಪ ಸುಧಾರಿಸಿಕೊಂಡು ನಂತರ ಮುಂದುವರಿಯಬಹುದು. ಒಮ್ಮೆಲೇ ತೀವ್ರತರವಾದ ವ್ಯಾಯಾಮಗಳನ್ನು ಪ್ರಾರಂಭಿಸುವುದರಿಂದ ಕೈಕಾಲುಗಳಲ್ಲಿ ಊತ, ಮೈಕೈ ನೋವು ಅಥವಾ ಗಾಯಗಳಾಗುವ ಅಪಾಯವಿರುವುದರಿಂದ ಪ್ರಾರಂಭದಲ್ಲಿ ನಿಧಾನವಾಗಿ ಪ್ರಾರಂಭಿಸಿ ದಿನ ಕಳೆದಂತೆ ಕ್ರಮೇಣವಾಗಿ ವ್ಯಾಯಾಮದ ತೀವ್ರತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ವ್ಯಾಯಾಮವನ್ನು ಪ್ರಾರಂಭಿಸಲು ವಯಸ್ಸಿನ ಮಿತಿಯಿಲ್ಲ. 70-80 ವಯಸ್ಸಿನ ಹಿರಿಯರು ಕೂಡ ಸೂಕ್ತ ಹಾಗೂ ನಿಯಮಿತ ವ್ಯಾಯಾಮದಿಂದ ತಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ವ್ಯಾಯಾಮದ ಎಚ್ಚರಿಕೆಗಳು. ಕೆಲವು ಪರಿಸ್ಥಿತಿಗಳುಳ್ಳ ಜನರು ತೀವ್ರತರವಾದ ವ್ಯಾಯಾಮಗಳನ್ನು ಪ್ರಾರಂಭಿಸುವ ಮೊದಲು ವೈದ್ಯರ ಸಲಹೆಯನ್ನು ಪಡೆಯಬೇಕು. ಅವು ಎಂದರೆ 40 ವರ್ಷಕ್ಕೂ ಮೇಲ್ಪಟ್ಟ ವಯಸ್ಸುಳ್ಳ ಗಂಡಸರು ಹಾಗೂ 50 ವರ್ಷಕ್ಕೂ ಮೇಲ್ಪಟ್ಟು ವಯಸ್ಸುಳ್ಳ ಹೆಂಗಸರು. ಹೃದ್ರೋಗ, ಶ್ವಾಸಕೋಶದ ಕಾಯಿಲೆ, ಅಸ್ತಮಾ, ಸಂಧಿವಾತ ಮುಂತಾದ ರೋಗವುಳ್ಳ ವ್ಯಕ್ತಿಗಳು. ಆಗಿಂದಾಗ್ಗೆ ಎದೆಯಲ್ಲಿ ನೋವು ಹಾಗೂ ಒತ್ತಡ ಅನುಭವಿಸುವವರು, ಉಸಿರಾಟದ ತೊಂದರೆ ಅನುಭವಿಸುವ ವ್ಯಕ್ತಿಗಳು ಹಾಗೂ ಹೃದ್ರೋಗ, ಅಧಿಕ ರಕ್ತದೊತ್ತಡ, ಮಧುಮೇಹ, ಅಧಿಕ ಕೊಲೆಸ್ಟ್ರಾಲ್ನಂತಹ ಜೀವನಶೈಲಿ ಸಂಬಂಧಿ ಕಾಯಿಲೆಗಳಿಗೆ ಒಳಗಾಗುವ ಗಂಡಾಂತರಕಾರಿ ಅಂಶ ಹೆಚ್ಚಿರುವವರು. ತೂಕ ಇಳಿಕೆಯಲ್ಲಿ ಸಹಕಾರಿಯಾಗುವ ತರಕಾರಿಗಳು. ಕೆಲವು ತರಕಾರಿಗಳಲ್ಲಿ ಪೋಷಕಾಂಶಗಳು ಹೆಚ್ಚಿದ್ದು ಕ್ಯಾಲೋರಿಯೂ ಕಡಿಮೆಯಿರುತ್ತದೆ. ತೂಕ ಇಳಿಕೆಯ ಪಥ್ಯಕ್ರಮ ಅನುಸರಿಸುವವರು ಈ ತರಕಾರಿಗಳನ್ನು ಹೆಚ್ಚು ಸೇವಿಸಬೇಕು. ಯಾವಾಗಲೂ ಹಸಿರು ತರಕಾರಿಗಳನ್ನೇ ಸೇವಿಸಬೇಕೆನ್ನುವ ನಿಯಮವನ್ನು ಇಟ್ಟುಕೊಳ್ಳಬಾರದು. ಇತರೆ ಬಣ್ಣದ ತರಕಾರಿಗಳು ಸಹ ತೂಕ ಇಳಿಕೆಗೆ ಸಹಾಯ ಮಾಡುತ್ತವೆ. ಕೆಲವೊಮ್ಮೆ ಹೆಚ್ಚುವರಿಯಾಗಿ ಇತರೆ ಅವಶ್ಯಕ ಪೋಷಕಾಂಶಗಳನ್ನು ಹೊಂದಿರುತ್ತವೆ.
ಸಂಸ್ಕರಿತ ಹಾಗೂ ಬೇಯಿಸಿದ ಆಹಾರ ಪದಾರ್ಥಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ಎಲ್ಲಾ ತರಕಾರಿಗಳಲ್ಲಿಯೂ ಕ್ಯಾಲೋರಿ ಪ್ರಮಾಣ ಕಡಿಮೆಯಾಗಿರುತ್ತದೆ. ಆದರೆ ಕೆಲವು ತರಕಾರಿಗಳಲ್ಲಿ ಶರ್ಕರ ಪಿಷ್ಟದ ಅಂಶ ಹೆಚ್ಚಿರುವುದರಿಂದ ಅಂತಹವುಗಳ ಸೇವನೆಯನ್ನು ನಿರ್ಬಂಧಿಸಬೇಕು. ಉದಾಹರಣೆಗೆ ಆಲೂಗಡ್ಡೆ, ಬೀಟ್ರೂಟ್, ಎಳೆಯ ಮುಸುಕಿನ ಜೋಳ ಇತ್ಯಾದಿ. ಕಡಿಮೆ ಶರ್ಕರ ಪಿಷ್ಟವುಳ್ಳ ತರಕಾರಿಗಳೆಂದರೆ ಮೊಳಕೆ ಕಾಳುಗಳು, ಬ್ರಾಕ್ಲಿ ಕೋಸು, ಹಸಿರು ತರಕಾರಿಗಳು, ಬಿದಿರಿನ ಮೊಳಕೆ, ಅಣಬೆ ಇತ್ಯಾದಿ. ಆಹಾರದಲ್ಲಿನ ನಾರಿನಂಶವೂ ಕೂಡ ವ್ಯಕ್ತಿಯ ಒಟ್ಟಾರೆ ಆರೋಗ್ಯ ಹಾಗೂ ಆರೋಗ್ಯಕರ ದೇಹದ ತೂಕವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಬಹುತೇಕ ಎಲ್ಲಾ ತರಕಾರಿಗಳಲ್ಲಿಯೂ ನಾರಿನಂಶವಿದ್ದು ಕೆಲವು ತರಕಾರಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ. ಉದಾಹರಣೆಗೆ ಕ್ಯಾರೆಟ್, ಬಸಳೆ ಸೊಪ್ಪು, ಬೇಯಿಸಿದ ಕಾಳು, ಬೀಜಗಳು ಇತ್ಯಾದಿ. ಈ ಮುಂಚೆ ತಿಳಿಸಿದ ಪದಾರ್ಥಗಳ ಮಾದರಿ ಸಂಯೋಜನೆಯಲ್ಲಿ ಆಹಾರವನ್ನು ಸೇವಿಸಬೇಕು. ತೀರಾ ಅಪರೂಪಕ್ಕೆ ಬಾಯಿ ರುಚಿಗೋಸ್ಕರ ನಿಮಗೆ ಇಷ್ಟವಾದ ಪದಾರ್ಥಗಳನ್ನು ತಿನ್ನುವುದು ತಪ್ಪೇನೂ ಅಲ್ಲ. ಆದರೆ ನಿಮ್ಮ ಕ್ಯಾಲೋರಿ ಪ್ರಮಾಣವನ್ನು ಗಮನದಲ್ಲಿಟ್ಟುಕೊಂಡು ಸೇವಿಸಬೇಕು. ತೂಕ ಇಳಿಕೆಯ ನಿಮ್ಮ ಗುರಿಗೆ ಯಾವುದೇ ತೊಡಕು ಉಂಟಾಗದಂತೆ ನೋಡಿಕೊಳ್ಳಬೇಕು. ತೂಕ ಇಳಿಕೆಯಲ್ಲಿ ಸಹಕಾರಿಯಾಗುವ ಕೆಲವು ಹಣ್ಣುಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಸೇಬು. ಸೇಬು ಕೇವಲ ಸ್ವಾದಿಷ್ಟಭರಿತ ಹಣ್ಣು ಮಾತ್ರವಲ್ಲ, ಆರೋಗ್ಯಕರವಾದ ಹಣ್ಣು ಕೂಡ ಹೌದು. ಸೇಬಿನಲ್ಲಿ ಅನೇಕ ಬಗೆಯ ಆರೋಗ್ಯಕರ ಘಟಕಾಂಶಗಳಿವೆ. ಒಂದು ಸಾಮಾನ್ಯ ಗಾತ್ರದ ಸೇಬಿನಲ್ಲಿ ಸುಮಾರು 70 ಕ್ಯಾಲೋರಿಗಳಿರುತ್ತವೆ. ಸೇಬಿನಲ್ಲಿ ಕರಗುವ ನಾರಿನಾಂಶವಿದ್ದು ಜೀರ್ಣಾಂಗದ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಸೇಬಿನ ಸೇವನೆಯಿಂದ ಬೇಗನೆ ಹೊಟ್ಟೆ ತುಂಬಿದ ಅನುಭವವಾಗುವುದರಿಂದ ನಂತರ ಹಲವು ಗಂಟೆಗಳ ಕಾಲ ತಿಂಡಿ ತಿನಿಸುಗಳ ಸೇವನೆ ಬೇಕೆನಿಸುವುದಿಲ್ಲ. ಕಲ್ಲಂಗಡಿ. ಕಲ್ಲಂಗಡಿ ಹಣ್ಣು ಕೊಬ್ಬು ರಹಿತವಾಗಿದ್ದು ಯಥೇಚ್ಛವಾಗಿ ನೀರಿನಂಶವನ್ನು ಹೊಂದಿದೆ. ಕಲ್ಲಂಗಡಿ ಹಣ್ಣಿನ ಸೇವನೆಯಿಂದ ದೇಹಕ್ಕೆ ಕಡಿಮೆ ಕ್ಯಾಲರಿಗಳು ಹಾಗೂ ಹೆಚ್ಚಿನ ನೀರಿನಂಶ ದೊರೆಯುವುದರಿಂದ ತೂಕ ಇಳಿಕೆಗೆ ಸಹಾಯಕಾರಿಯಾಗುತ್ತದೆ. ದ್ರಾಕ್ಷಿ. ದ್ರಾಕ್ಷಿಯ ಸೇವನೆಯಿಂದ ವಿಟಮಿನ್ ಎ, ಬಿ, B6 ಹಾಗೂ ಫೋಲೇಟ್ ಅಂಶಗಳು ಲಭಿಸುತ್ತವೆ. ದ್ರಾಕ್ಷಿಯಲ್ಲಿನ ಕೆಲವು ಘಟಕಾಂಶಗಳು ದೇಹದ ಕೊಲೆಸ್ಟ್ರಾಲ್ ಅಂಶವನ್ನು ತಗ್ಗಿಸುವುದರಲ್ಲಿ ನೆರವಾಗುತ್ತವೆ. ಹಾಗೆಯೇ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ರಂಜಕ, ಮ್ಯಾಗ್ನೀಷಿಯಂ, ಕಬ್ಬಿಣ ಮುಂತಾದ ಖನಿಜಾಂಶಗಳು ದ್ರಾಕ್ಷಿಯಿಂದ ಲಭಿಸುತ್ತವೆ. ದ್ರಾಕ್ಷಿಯ ಸೇವನೆಯಿಂದ ದೇಹದಲ್ಲಿನ ವ್ಯವಸ್ಥೆಗಳು ಶುದ್ಧಿಗೊಂಡು ತೂಕ ಇಳಿಕೆಗೆ ಸಹಾಯವಾಗುತ್ತದೆಂದು ತಿಳಿದುಬಂದಿದೆ. ಪೈನಾಪಲ್. ಪೈನಾಪಲ್ ಸಂಪೂರ್ಣವಾಗಿ ಕೊಬ್ಬು ಹಾಗೂ ಕೊಲೆಸ್ಟ್ರಾಲ್ ರಹಿತವಾಗಿದ್ದು ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ. ಪೈನಾಪಲ್ ಅನ್ನು ಸಾಮಾನ್ಯವಾಗಿ ಹಸಿಯಾಗಿ ಅಥವಾ ಜ್ಯೂಸ್ ರೂಪದಲ್ಲಿ ಸೇವಿಸುತ್ತಾರಾದರೂ ಕೆಲವು ಬಗೆಯ ತಿಂಡಿ ಪದಾರ್ಥಗಳ ತಯಾರಿಕೆಯಲ್ಲಿ ಕೂಡ ಬಳಸುತ್ತಾರೆ.
ತೂಕ ಇಳಿಕೆಗೆ ಮನೆ ಔಷಧಿ. ಬೆಳಿಗ್ಗೆ ಎದ್ದಾಗ ಒಂದು ಲೋಟ ಬೆಚ್ಚಗಿನ ನೀರಿಗೆ ಅರ್ಧ ನಿಂಬೆಹಣ್ಣಿನ ರಸ ಹಾಗೂ 1 ಚಮಚ ಜೇನುತುಪ್ಪ ಬೆರೆಸಿ ಸೇವಿಸಬೇಕು. ಕೋಕಂ ಜ್ಯೂಸ್ ಸೇವನೆಯಿಂದ ಹಸಿವು ಕಡಿಮೆಯಾಗುತ್ತದಾದ್ದರಿಂದ ಬೊಜ್ಜನ್ನು ಇಳಿಸಿಕೊಳ್ಳಲು ಇದನ್ನು ಉಪಯೋಗಿಸುತ್ತಾರೆ. ಕೋಕಂ ಜ್ಯೂಸ್ನಲ್ಲಿ ದೇಹದ ಕೊಬ್ಬನ್ನು ಕರಗಿಸುವ ಅಂಶಗಳಿವೆಯೆಂದು ಅನೇಕ ಅಧ್ಯಯನಗಳು ದೃಢಪಡಿಸಿವೆ. ಅಲ್ಲದೆ ದೇಹದ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ತಗ್ಗಿಸಿಕೊಳ್ಳಲು ಕೋಕಂ ಜ್ಯೂಸ್ ನೆರವಾಗುತ್ತದೆಂದು ಹೇಳಲಾಗಿದೆ. ರಾಗಿಯ ಉತ್ಪನ್ನಗಳನ್ನು ಸೇವಿಸುವುದರಿಂದಲೂ ದೇಹದ ತೂಕದ ಇಳಿಕೆಗೆ ಸಹಾಯಕಾರಿಯಾಗುತ್ತದೆಂದು ತಿಳಿದುಬಂದಿದೆ. ರಾಗಿಯು ದೇಹದಲ್ಲಿ ನಿಧಾನವಾಗಿ ಜೀರ್ಣವಾಗುವುದರಿಂದ ಮತ್ತೆ ಬೇಗನೆ ಹಸಿವಾಗುವುದಿಲ್ಲ. ಇದರಿಂದ ಆಹಾರ ಸೇವನೆಯ ಪ್ರಮಾಣ ತಗ್ಗುತ್ತದೆ. ಅಷ್ಟು ಮಾತ್ರವಲ್ಲದೆ ರಾಗಿಯ ಸೇವನೆಯಿಂದ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಕಬ್ಬಿನಾಂಶ ಹಾಗೂ ಬಿ ಅನ್ನಾಂಗಗಳು ಯಥೇಚ್ಛವಾಗಿ ದೊರೆಯುತ್ತವೆ. ಬೊಜ್ಜು ಒಂದು ಪಕ್ಷಿನೋಟ. ಬೊಜ್ಜು ಎನ್ನುವುದು ದೇಹದಲ್ಲಿನ ಹೆಚ್ಚಿನ ಕೊಬ್ಬಿನ ಶೇಖರಣೆಯಿಂದ ಉಂಟಾಗುವ ಪರಿಸ್ಥಿತಿ. 35 ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸುಳ್ಳವರ ಬಿಎಂಐ ಅಂಶವು 30ಕ್ಕಿಂತ ಹೆಚ್ಚಿದ್ದರೆ ಅವರು ಬೊಜ್ಜು ಉಳ್ಳವರೆಂದು ಹೇಳಲಾಗುತ್ತದೆ. ಬೊಜ್ಜು ದೇಹದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ ಎಂದುಕೊಳ್ಳುವುದು ತಪ್ಪು. ಇದು ದೀರ್ಘಕಾಲಿಕ ಕಾಯಿಲೆಯಾಗಿದ್ದು ಮಧುಮೇಹ, ಅಧಿಕ ರಕ್ತದೊತ್ತಡ, ಹೃದ್ರೋಗ ಮುಂತಾದ ಇತರ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಬೊಜ್ಜಿನ ಚಿಕಿತ್ಸೆ ಕಷ್ಟಕರವಾಗಿದ್ದು ಪರಿಸ್ಥಿತಿ ಮರುಕಳಿಸುವ ದರವೂ ಹೆಚ್ಚಾಗಿರುತ್ತದೆ. ತೂಕ ಇಳಿಸಿಕೊಂಡ 95% ಜನರಿಗೆ 5 ವರ್ಷದೊಳಗಾಗಿ ಬೊಜ್ಜು ಮರುಕಳಿಸಿದೆ. ಔಷಧಿಗಳ ಸೇವನೆ ಅಥವಾ ಪಥ್ಯಾಹಾರದಿಂದ ಅಲ್ಪಕಾಲೀನ ಫಲಿತಾಂಶಗಳು ಲಭಿಸುತ್ತವಾದರೂ ದೀರ್ಘಕಾಲೀನ ಫಲಿತಾಂಶ ಬಯಸುವವರಿಗೆ ಪಥ್ಯಕ್ರಮ, ದೈಹಿಕ ಶ್ರಮ ಹಾಗೂ ನಿಯಮಿತ ವ್ಯಾಯಾಮಗಳ ಜೊತೆಯಲ್ಲಿ ಜೀವನ ಪರ್ಯಂತದ ಬದ್ಧತೆ ಬೇಕಾಗುತ್ತದೆ. ಬಹಳಷ್ಟು ಪ್ರಕರಣಗಳಲ್ಲಿ ಬೊಜ್ಜಿನ ಚಿಕಿತ್ಸೆಯ ಗುರಿಯು ಆದರ್ಶ ದೇಹದ ತೂಕವಾಗಿರದೆ ಆರೋಗ್ಯಕರ ದೇಹದ ತೂಕವನ್ನು ಹೊಂದುವುದಾಗಿರುತ್ತದೆ. ಸ್ಥೂಲಕಾಯದವರು ತಮ್ಮ ದೇಹದ ತೂಕದಲ್ಲಿ 5% ರಿಂದ 10% ಕಳೆದುಕೊಂಡು ದೀರ್ಘಕಾಲದವರೆಗೆ ತೂಕ ನಿರ್ವಹಣೆಯನ್ನು ಮಾಡಿಕೊಂಡು ಬಂದರೆ ಅಧಿಕ ರಕ್ತದೊತ್ತಡ, ಮಧುಮೇಹ ಹಾಗೂ ಹೃದ್ರೋಗಗಳ ಗಂಡಾಂತರಕಾರಿ ಅಂಶಗಳು ಗಣನೀಯವಾಗಿ ತಗ್ಗುತ್ತವೆ. ವೈದ್ಯರು ಬೊಜ್ಜಿಗೆ ಚಿಕಿತ್ಸೆ ನೀಡುವಾಗ ಪಥ್ಯಶಾಸ್ತ್ರಜ್ಞರು, ಮನಃಶಾಸ್ತ್ರಜ್ಞರು ಹಾಗೂ ವ್ಯಾಯಾಮದ ತಜ್ಞರ ಜೊತೆಗೂಡಿ ಯೋಜನೆಯನ್ನು ರೂಪಿಸಿದರೆ ದೀರ್ಘಕಾಲೀನ ತೂಕ ಇಳಿಕೆಯಲ್ಲಿ ಯಶಸ್ಸಿನ ಸಂಭವನೀಯತೆಯನ್ನು ಹೆಚ್ಚಿಸಿಕೊಳ್ಳಬಹುದು.
ಇಂದು ತೂಕ ಇಳಿಕೆ ಚಿಕಿತ್ಸೆಯು ಒಂದು ಬೃಹತ್ ಉದ್ಯಮವಾಗಿ ಬೆಳೆದಿದ್ದು, ರೋಗಿಗಳ ಆರೋಗ್ಯ ಸುರಕ್ಷತೆ ಹಾಗೂ ಧನಾತ್ಮಕ ಫಲಿತಾಂಶಗಳಿಗಿಂತ ಗಳಿಸುವ ಲಾಭದತ್ತಲೇ ಹೆಚ್ಚು ಕೇಂದ್ರೀಕೃತವಾಗಿವೆ. ಯಾವುದೇ ತತ್ವ ಸಿದ್ಧಾಂತಗಳಿಲ್ಲದ ಇಂತಹ ತೂಕ ಇಳಿಕೆ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಂಡ ವ್ಯಕ್ತಿಗೆ ಕೊನೆಗೆ ಭ್ರಮನಿರಸನವಾಗುತ್ತದೆ. 30 ದಿನಗಳಲ್ಲಿ 30 ಕಿಲೋಗ್ರಾಂ ತೂಕ ಇಳಿಸಿಕೊಳ್ಳುವುದು ಸಾಧ್ಯವಿಲ್ಲದ ಮಾತು. ಹೊಟ್ಟೆಯ ಮೇಲೆ ಕ್ರೀಮ್ ಹಚ್ಚುವುದರಿಂದ ದೇಹದ ಕೊಬ್ಬು ಕರಗುವುದಿಲ್ಲ. ಜಾಹೀರಾತಿನಲ್ಲಿ ತಿಳಿಸುವಂತೆ ಯಾವುದೋ ಕ್ಯಾಬೇಜ್ ಸೂಪ್ ಕುಡಿದರೆ ಬೊಜ್ಜು ಕಡಿಮೆಯಾಗುವುದಿಲ್ಲ. ಇಂದು ಜನರಿಗೆ ಸಮಯದ ಹಾಗೂ ಸಹನೆಯ ಕೊರತೆಯಿದ್ದು, ಆದಷ್ಟೂ ಶೀಘ್ರವಾಗಿ ಬೊಜ್ಜನ್ನು ಕರಗಿಸಿಕೊಳ್ಳಬೇಕೆಂದು ಬಯಸುತ್ತಾರೆ. ಈ ಮರ್ಮವನ್ನು ಅರಿತಿರುವ ಕೆಲವು ಕಂಪನಿಗಳು ಬಹಳ ಬೇಗನೆ ಕೊಬ್ಬನ್ನು ಕರಗಿಸುವ ಪರಿಹಾರ ಕಂಡುಕೊಂಡಿದ್ದೇವೆಂದು ನಂಬಿಸಿ ಜನರಿಂದ ಹಣ ವಸೂಲಿ ಮಾಡಿ ತಮ್ಮ ಜೇಬು ತುಂಬಿಸಿಕೊಳ್ಳುತ್ತಾರೆ. ಆದರೆ ಜನರು ಈ ರೀತಿಯ ಜಾಹೀರಾತುಗಳಿಗೆ ಮಾರುಹೋಗದೆ ತಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ತಂದುಕೊಂಡು ವೈಜ್ಞಾನಿಕವಾದ ಹಾಗೂ ದೀರ್ಘಕಾಲಿಕ ಫಲಿತಾಂಶಗಳನ್ನು ನೀಡುವ ಸೂಕ್ತ ತೂಕ ಇಳಿಕೆ ಯೋಜನೆಯನ್ನು ಅಳವಡಿಸಿಕೊಳ್ಳಬೇಕು. ಆರೋಗ್ಯಕರವಾದ ಹಾಗೂ ಸುರಕ್ಷಿತವಾದ ತೂಕ ಇಳಿಕೆಯು ತಮ್ಮದಾಗಲೆಂದು ನಾವು ಆಶಿಸುತ್ತೇವೆ. ನಮಸ್ಕಾರ.